ಆಳ್ಗರೆ ಇನ್ನೂ ಬರ್ನಿಲ್ವಲ್ಲ? ಆಗ್ಲೇ ಹೋದ ಅಂಗಡಿಲಿ ಸಾಮಾನಾರು ಇಸ್ಕೊಬತ್ತೀನಿ ಸಾಲವ ಅಂತ, ಇನ್ನೂ ಬರ್ನಿವಲ್ಲ. ಇಸ್ಪಿಟ್ ತಕೋ ಕೂತ್ಕೊಬಿಟ್ಟಿದಾನೆ ಹಂಗೆ. ಹೊಟ್ಟೆ ಬೇರೆ ಹಸಿತಾದೆ, ಬಂಗಾರಿ ಬೇರೆ ಹಸ್ಕ ಮನ್ಗಳು ಅಳ್ತಾ. ಏನ್ ಮಾಡೋದು? ಇಲ್ಲಿ ಒಬ್ಬರು ಇನ್ನೂ ಬರ್ನಿಲ್ವಲ್ಲ? ಎಷ್ಟೊತ್ತಿಗೆ ಬನ್ನೋ ಕಾಣಲ್ಲಪ್ಪ, ಹೊಟ್ಟೆ ಎಲ್ಲ ಚುರ್ರಂತದೆ. ಆಳ್ಗರೆ ನನಗೂ ಯಾರು ಸಾಲ ಕೊಡ್ತಿಲ್ಲ. ಸರೋಜಿತ ಇಸ್ಕೊಂಡಿದ್ದೆ, ಬಾಯಿಗೆ ಬಂದಂಗೆ ಬೋದ್ಬಿಟ್ಟು ಹೋದ್ಲು. ಭಿಕ್ಷೆ ಹಾಕ್ತೀನಿ ನೀನೇ ಮುಡಿಕೋ ಅಂತ. ವಾಪಸ್ ಬಿಸಾಕದವಳು ಕಾಸ ಅಂದ್ರೆ ಇವನು ಅದನ್ನೂ ತಂದ್ಕೊಡ್ನಿಲ್ಲ ಆಳ್ಗರೆ ಅವನು. ಅವಳು ಅದು ಎಷ್ಟು ಬೈಕೊಂಡಿದ್ದಾಳ, ಅದು ಎಷ್ಟು ಸಾಪ ಹಾಕಿದಾಳ ನನಗೆ. ಇನ್ನು ಯಾತವರ್ ಕಾಸು ಹುಟ್ಟದ ನನಗೆ? ಯಾರು ಕೇಳೋದು ಸಾಲವ? ಒಂದ್ ಸಾವಿರ ಎರಡ್ ಸಾವಿರ ಅಂತ ಎಲ್ಲರ ತಾವು ಇಸ್ಕೊಬಿಟ್ಟಿನಿ. ನಮ್ಮವ್ವ ನೋಡು ಫೋನ್ ಮಾಡ್ತಾನೆ, ಫೋನ್ ಎತ್ತಕ್ಕಿಲ್ವಲ್ಲ, ಎಂತ ಬುದ್ಧಿ ಕಲ್ತವಳೆ. ಹಾ, ಹೊಟ್ಟೆಲುಟ್ಟು ಮಗಳಿಗಿಂತ ನಿನ್ನೆ ಮೊನ್ನೆ ಬಂದಿರೋ ಸೊಸೆನೇ ಹೆಚ್ಚಾಗೋದ್ಲ ಅವಳಿಗೆ. ಯಾವತ್ತು ನಂತಕ್ ಬರೀಕಿಲ್ವಾ ನೋಡ್ತೀನಿ ಆ ಸೊಸೆ ಎಷ್ಟು ದಿನ ಗಂಟು ಮಾಡಾಳು ಅಂತ. ಯಾವ ಕಾಲಕ್ಕ ಬಂದ್ಲು? ನಮ್ಮ ಅವ್ವನ್ಗೆ ಯಾರು ಜ್ಞಾನ ಬೇಡವ ಈ ಪಾಟಿ ಕಷ್ಟದಲ್ಲಿ ಇವನಿ. ಫೋನ್ ಮಾಡಿದ್ರೆ ಕಟ್ ಮಾಡ್ತಾಳೆ, ಸ್ವಿಚ್ ಆಫ್ ಮಾಡ್ತಾಳೆ. ಹೆಂಗೋ ಅವಳಾರು ತಂದ್ಕೊಡ್ತಿದ್ಲು, ಈಗ ಅದು ಇಲ್ದಂಗೆ ಆಯ್ತು. ಇನ್ನೊಂದು ಮಗನ್ನು ನಂಬ್ಕೊಂಡ್ರೆ ಹಸ್ಕೊಂಡೇ ಇರಬೇಕು. ಇನ್ನೂ ಬರ್ನಿಲ್ವಲ್ಲ ಅವನು? ಯಾರು ಸಾಲ ಕೊಟ್ರೋ ಇಲ್ವೋ ಗೊತ್ತಿಲ್ವಲ್ಲ. ತಂದೆ ಮರೆಯ, ಏನ್ ತಂದೆ?
ಅಯ್ಯೋ ತಂದೆ ಕಲೆ.
ಏನೇನ್ ತಂದಿದಿ?
ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆಕಾಳು, ಖಾರ ಪುಡಿ ಪ್ಯಾಕೆಟ್ ಎಲ್ಲ ತಕೊಂಡೆ. ನಾನು ಸಾಮಾನು ಕಟ್ಟಿಸ್ಕೊಂಡೆ ಅಂತ ಕಾಸು ಇದ್ದಿಲ್ವಲ್ಲ, ಏನು ಕಾಸು ಕೊಡ್ನಿಲ್ಲ, ಹಂಗೆ ಬಂದ್ಬಿಟ್ಟೆ.
ಏನ ಕಾಸು ಕೊಡ್ನಿಲ್ಲ? ಹ್ಞೂ, ಸಾಲ ಕೊಡ್ತೀನಿ ಅಂತ ಹೇಳ್ದ ಆಮೇಲೆ?
ಇಲ್ಲ, ಏನು ಹೇಳಿಲ್ಲ. ಹೇಳಿದ್ರೆ ಕೊಡಕ್ಕಿಲ್ಲ ಅಂದ್ಬಿಟ್ಟು ಎಲ್ಲ ಸಾಮಾನು ಕಟ್ಟು ಅಂದೆ, ಕಟ್ತಾ ದುಡ್ಡು ಕೊಡ್ನಿಲ್ಲ, ಹಂಗೆ ಬಂದ್ಬಿಟ್ಟೆ.
ಅಯ್ಯೋ ಏನ್ ಮಾಡೋದು? ಗೊತ್ತಾದ್ರೆ ಬುಟ್ಟನ ಸಾಲ ಮೇಲೆ ಕೊಡ್ತೀನಿ ಅಂತ ಹೇಳ್ಬೇಕು ತಾನೇ ನೀನು?
ಕೊಡಕ್ಕಿಲ್ಲ ಅಂದ್ಬಿಟ್ಟು ಹಂಗಂದೆ, ನನಗೂ ಭಯ ಆಯ್ತದೆ.
ನಿನ್ನ ಹೆಣ ಹೋಗ ಮನೆ ತಗ ಬಂದ್ಗಿನ್ಬಿಟ್ರೆ ಏನ್ ಮಾಡೋದು? ಸಾಮಾನು ಕಟ್ಸ್ಕೊಬಿಟ್ಟು ಕದ್ಕೊ ಬಂದಿದ್ಯಲ್ಲ, ಏನಪ್ಪ ಮಾಡೋದು?
ಏನು ಮಾಡೋದು? ಒಟ್ನೆಲ್ಲ ಪಾರ್ಟಿ ಜನ ಇದ್ರು, ಫುಲ್ ರಸ್ ಆಗಿತ್ತು ಅಂಗಡಿ. ಮರ್ತ್ಕೊಂಡನೇನೋ ಗೊತ್ತಿಲ್ಲ. ಅಕಸ್ಮಾತ್ ಗೊತ್ತಾಗ್ಬಿಟ್ರೆ, ನೆನೆಸ್ಕೊಬಿಟ್ರೆ ಏನು ಮಾಡೋದಂತ ಗೊತ್ತಾಯ್ತಲ್ಲ.
ಅಯ್ಯೋ ಮಾಡ್ದಾರ ಸರಿಯಾ ನೀನು?
ನೀನು ಏನು ಮಾಡೋಣ? ಏನಾರು ಮಾಡ್ಕೊಬಾ, ಕದ್ಕೊಂಡಾರ ತಗೊಬ ಅಂತಿದ್ದಿ, ಅದಕ್ಕೆ ಕದ್ಕೊ ಬಂದೀನಿ ತಕೋ. ಅವ್ನು ನೋಡಿಲ್ಲ ಸರಿಯಾಗಿ ಅನ್ಸ್ತದೆ, ಅವ್ನ ಮಗ ಕಟ್ತೋನು.
ಸರಿ, ಯಾರು ಕಟ್ಲಿ ಕೇಳ್ಕೊ ಬಂದ್ರೆ ಏನ್ ಮರ ಮಾಡೋದು?
ಹ್ಞೂ, ಏನು ಮಾಡೋದು ಅಂದರೆ ಏನು ಹೇಳೋದಂತಾನೆ ಗೊತ್ತಾಯ್ತಿಲ್ಲ. ಆಮೇಲೆ ಕೊಡ್ತೀನಿ ಅಂತ ಅಂತೀನಿ.
ಬಿಡು, ಬಾಯಿಗೆ ಬಂದಂಗೆ ಬೈತಂಕಂತ ಮನೆ ತಕ್ ಬಂದಿ.
ಏ ಬಿಡು, ಇಲ್ಲಕಂತೆ ಮರ್ತ್ಕೊಬಿಡ್ತಾನೆ. ಮರ್ತ್ಕೊಳ್ಳೋದು ಜಾಸ್ತಿ ಅವನು. ಅದು ಅದೇನೋ ಹೊಸಿ ಜನ ತುಂಬ್ಕೊಂಡಿದ್ರ ಹಂಗೂ ಅನ್ನೋದು ಏನಾರು ಬಂದು ಕೇಳಿದ್ರೆ ಕೊಟ್ನಲ್ಲ ನೀನು ಚೇಂಜ್ ಕೊಟ್ಟೆ ಅಂತ ಅಂತೀನಿ.
ಹ್ಞೂ ಕಾಣೆ ಕಣವ, ನೀನು ಮೊದ್ಲು ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ. ಹಿಂಗೆ ನಾಟಕ ಆಡ್ಕೊ ಇರ್ಬೇಡ. ಇವತ್ತೊಂದಿನ ಏನೋ ಹಿಂಗೆ ತಂದೆ, ದಿವಸ ಹಂಗೆ ತರಕದ, ಎಷ್ಟು ದಿನ ಹಂಗೆ ಮಾಡಕ್ಕದದು? ಕೆಲ್ಸಕ್ಕೆ ಹೋಗು.
ಓಲೆ ಕೆಲ್ಸಕ್ಕೆ ಯಾರಾದರು ಇಸ್ಪಿಟಾಡ್ತೀನಿ, ಸುಮ್ಮನಿರು, ಬರ್ತದೆ ದುಡ್ಡು.
ಹ್ಞೂ ಬರ್ತದೆ ಬೇಡ ಒಳಗಲ್ಲಿ. ಇರಬಾರ ದುಡ್ಡೆಲ್ಲ ಕಳ್ದಿದ್ದಿ, ನನ್ನ ಚಿಂದು ವಾಲೆ ಮಡಗ್ಬಿಟ್ಟು ವಾಲೆನೂ ಕಳ್ದಿದ್ದಿ, ಇನ್ನೂ ಏನು ಕಳಿಬೇಕಂತ? ಬೇಡಕಂತ ಹೋಗು, ಮರ್ಯಾದಿನ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ. ನನ್ಗಾಯ್ಕಿಲ್ಲ ಕಣಪ್ಪ ಹಸ್ಕ ಇರಕ್ಕೆ. ಅವಳು ನೋಡಿದ್ರೆ ಇಸ್ಕೊಲ್ಗೆ ಹೋಯ್ಕಿಲ್ಲ ಅಂತ ಮನ್ಗಳೆ. ಊಟನೂ ಮಾಡಿಲ್ಲ ಏನು ಮಾಡಿಲ್ಲ, ನನಗೂ ಹಸ್ಕ ಇರಕ್ಕಾಯ್ಕಿಲ್ಲ.
ಏ ಸುಮ್ಮನಿರು, ಈಗ ಯಾಕೋ ಟೈಮ್ ಸರಿ ಇಲ್ಲ, ಅದಕ್ಕೆ ಒಂದು ರೂಪಾಯಿನೂ ಗೆಲ್ಲಕ್ಕಾಯ್ತಲ್ಲ. ನಾಳೆಯಿಂದ ಸರಿ ಆಯ್ತಾ, ಸುಮ್ಮನಿರು. ನಾಳೆಗೆ ಹೋಗಿ ಆಡ್ತೀನಿ, ದೊಡ್ಡ ಆಟ ಮಾತ್ರ ಬಂದರೆ ದೊಡ್ಡದಾಗೆ ಬರ್ತದೆ.
ಅದು ಏನು ಬಂದದ ಏನು ಬಿಟ್ಟದ ಕಾಣೆ.
ಕಾ ಆಯಿತು.
ನಾಳೆನು ಸರಿ ಆಯ್ತದೆ. ಹ್ಞೂ ಸಿ ಸಾಮಾನು ತಂದಿನ ಅಡುಗೆ ಮಾಡೋಗು. ನನಗೂ ಅದು ಬೇರೆ ಯೋಚನೆ, ಅದೆಲ್ಲಿ ಜ್ಞಾಪನೆ ಮಾಡಿಕೊಬಿಟ್ಟು ಅಂಗಡಿ ಅಣ್ಣ ಬಂದ್ಗಿನ್ಬಿಟ್ಟನ್ ಮನೆಗೆ ಅಂತ.
ಮಾಡವೆಲ್ಲ ಇಂಥ ಕೆಲಸನೇ ಅಲ್ಲ, ಎಲ್ಲ ಗೊತ್ತಿಲ್ದಂಗೆ ಕದ್ಕೊ ಬರ್ಬೇಕು. ಅವನ ಕೈಲೇ ಸಾಮಾನು ಕಟ್ಟಿಸ್ಕೊಂಡು ದುಡ್ಡು ಕೊಡ್ದಾನೆ ಬಂದಿದೆಯಲ್ಲ.
ಏನು ಮಾಡಿ ದುಡ್ಡಿದ್ರೆ ತಾನೇ ಕೊಡಕ್ಕೆ.
ಕಿತ್ತೋದವನೇ, ಕೆಲ್ಸಕ್ಕೆ ಹೋಗಿ ಸಾಯಿ, ದುಡ್ಡು ಬರ್ತದೆ. ಇಸ್ಪಿಟ್ ಇಸ್ಪಿಟ್ ಅನ್ಕೊಂಡು.
ಹ್ಞೂ ಕೊಡ್ತಾರೆ ಇನ್ನೂರು ಮುನ್ನೂರು ರೂಪಾಯಿ ಕೆಲ್ಸಕ್ಕೆ ಹೋದ್ರೆ.
ಇನ್ನೆಷ್ಟು ಇನ್ನೆಷ್ಟು ಕೊಡ್ಬೇಕಂತ ನಿನ್ಗೆ? ತಿಂಗ್ಳಿಗೆ ಲಕ್ಷ ಲಕ್ಷ ಸಂಬಳ ಕೊಡ್ಬೇಕಾ? ಎಷ್ಟು ಓದ್ತಿದ ನಿಮ್ಮಪ್ಪ, ಎಷ್ಟು ಓದ್ತಿದಾನು ಅಂತ ಮುಂಡೆದೆ ಜೀತ ಮಾಡ್ಕೊ ಬಿದ್ದಿದೆ.
ಯಾಕೆ ಮದುವೆ ಮತ್ತೆ ಜೀತ ಮಾಡ್ಕೊಂಡಿರನ್ನ?
ಹಾ ಹ್ಮ್ ಸರಿಯಾಗಿ ಅಂತೀನಿ. ಈಗ ಲೋಪರು ಮಾಟ ಮಂತ್ರ ಮಾಡ್ಕೊಂಡು ನನ್ ಮದ್ವೆ ಆಗಿದ್ದೀನಿ ನೀನು, ತಿರ್ಗಾ ನನ್ ಕೇಳ್ತಾನೆ.
ಹ್ಞೂ ಮಾಟ ಮಂತ್ರ ಮಾಡ್ತೀನಿ, ಮಾಟ ಮಂತ್ರ ಕೊಳ್ಳೆಗಾಲಕ್ಕೆ ಹೋಗಿ ಹೋಗು. ಹ್ಞೂ ಟೊಮೆಟೊ ಗೊಜ್ಜು ಮಾಡೋಗು, ನನಗೂ ಹೊಟ್ಟೆ ಹಸಿತದೆ ಯಾಕೋ. ಥೂ ಟೈಮೇ ಸರಿ ಇಲ್ಲ ಇವತ್ತೆಲ್ಲೂ ಒಯ್ಕಿಲ್ಲ, ಮನೇಲೇ ಮನಿಕೊಬಿಡ್ತೀನಿ. ನಾಳೆಯಿಂದ ಹೋಯ್ತೀನಿ ಕಣಪ್ಪ ಆಟ ಆಡಬೇಕು. ಎಲ್ಲರೂ ಕರೀತಾವ್ರೆ ಬಣ್ಣ ಬಣ್ಣ ಅಂತ, ಬರೀ ದುಡ್ಡೇ ಹೋಯ್ತದಲ್ಲ, ಅದಕ್ಕೆ ಇವತ್ತು ಬೇಡಕ್ಕೆ ಬೇಡ, ನಾಳೆಗೆ ಹೋಗೋದ ಅಂತ ಸುಮ್ಮನೆ ಆಗಿನಿ. ಹೋಗು ಜಲ್ದಿ ಅಡುಗೆ ಮಾಡೋಗು. ಏನು ಮಾಡ್ತಿದ್ದಾಳು ಬಂಗಾರಿ?
ಮನ್ಗಾಳೆ ಅಳ್ತಾ ಅಳ್ತಾ ನೀನ್ ತಂದ್ಕೊಡಕಿಲ್ಲ ಅಂತನಾರು ಹೇಳ್ಬೇಕು ತಾನೆ? ಎಲ್ಲ ತಂದ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತ ಹೆಣ್ ಬರ್ತಡೆ ಅಂತೆ. ಮನೇಲಿ ಜಾಮೂನಾರು ಮಾಡು ಜಾಮೂನಾರು ಮಾಡು ಅಂತಿದ್ಲು. ನೀನು ಎಕ್ತೆಗೆ ಅದು ಇಲ್ಲ ಅಲ್ವಾ?
ಅಯ್ಯೋ ಏನು ಮಾಡಿಲೆ, ಈಗಲೇ ಹೆಂಗಾಗೋಯ್ತು. ಥೂ ಹಣೆ ಬರೋನೇ ಸರಿ ಇಲ್ಲ ಅತ್ತಾಗೆ.
ನೀನ್ ಸರಿಯಾಗಿದ್ರಲ್ವಾ? ಅಯ್ಯ ಹೋಗತ್ತಾಗೆ ಕೊಡೋದು ಏನ್ ತಂದಿದಿ? ಏನಾರು ಬೇಸ್ಕ ತಿನ್ನದ ಮೊದ್ಲು.
ಉಂಕನ್ ಮಾಡೋಲೆ. ಬೈರಾ ಬೈರಾ ಲೇ ಅಂಗಡಿ ಒಣಕಲೆ.
ಅಯ್ಯೋ ನಿನ್ ತಿಥಿ ಮಾಡ ಬಂದೇ ಬಿಟ್ನಲ್ಲಪ್ಪ. ಥೂ ನೀನ್ ಮಾಡವೆಲ್ಲ ಇಂಥ ಅಲ್ಕ ಕೆಲ್ಸನೇ. ಕತ್ಕ ಬರೋರು ಗೊತ್ತಾ ಹಂಗೆ ಕತ್ಕ ಬಂದಾರ.
ಲವ್ ಬೈರಾ ಯಾವನ್ ಲವ್ನು? ಇದ್ಯಾಕಪ್ಪ ನಿನ್ಗೆ ಮಾನ ಮರ್ಯಾದೆ ಇಲ್ವಾ? ಅಂಗಡಿಲಿ ಸಾಮಾನು ತಗೊಂಡು ಕಾಸು ಕೊಡ್ದಾನೆ ಬಂದಿದಿ, ಯಾಕೆ ಮೈ ಕಡ್ದದ? ಓಹೋ ಇಲ್ಲೇ ಅದೇ ಕೈಲಿ ಸಾಮಾನು ಇಲ್ಲ ಕಾಸಲ್ಲ. ಕಾಳ್ಬಡ್ಡಿ ಮಗ್ನೆ ಕದ್ಕ ಬಂದ್ಬಿಟ್ಟಿದ್ಯಾ? ನಾವ್ ಅಯ್ಯ ನಾನೆಲ್ಲಿ ಕದ್ಕ ಬಂದೆ, ನಿಮ್ಮ ಹುಡುಗನೇ ತಾನೇ ಸಾಮಾನು ಕಟ್ಟಿತ್ತು. ಸಾಮಾನು ಕಟ್ಟಿದ್ದ ಅವನೇ ಕಲ, ಕಾಸು ಕೊಟ್ಲ ನಿನ್ನ ಸಾಮಾನ್ಗೆ ಮುನ್ನೂರು ರೂಪಾಯಿ ದುಡ್ಡಾಗದೆ ಕೊಟ್ಟಿದ್ದಿಲ್ಲ ಲೋಪರು. ಇದೇನಣ್ಣ ಹಿಂಗಂತಿದಿ, ಕಾಸು ಕೊಡ್ದಾನೆ ಹಂಗೆ ತಂದ್ಬಿಟ್ಟೆ ಸಾಮಾನ, ಹಂಗೆ ಕೊಟ್ಬಿಟ್ಟಿಯ ನಿನ್ ಸಾಮಾನ ಮನೆಗೆ ತಕೋಗು ಅಂತ. ಮುಚ್ರಲ್ಲ ಬಾಯ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನನ್ನ ಮಗನೇ. ಓಹೋ ಏನ್ ಜಾಸ್ತಿ ಮಾತಾಡ್ತಿದಿ, ಕಾಸು ಯಾವಾಗಲ ಕೊಟ್ಟಿದಿ? ಏನ್ ತಲೆ ತಿರ್ಗದ್ ನಿನ್ಗೆ, ತಲೆ ಕೆಟ್ಟೋಗಿದ್ದದು? ಅಷ್ಟೊಂದು ಜನ ಅವ್ರೆ ಅನ್ಬಿಟ್ಟು ಹಂಗೆ ಕದ್ಕೊ ಬಂದ್ಬಿಟ್ಟಿದ್ಯಲ್ವಾ? ನೀನ್ ಯಾಕೆ ಬೆಂಕಿ ಯಾಕ? ನಡಿ ಬೀದಿಲ್ಲ ಹರಾಜಾಗ್ತೀನಿ ನಿನ್ನ. ಕಳ್ ನನ್ ಮಗನೇ, ಮಾನ ಮರ್ಯಾದಿರಲ್ಲ ನಿನ್ಗೆ, ಕದ್ಕೊಂಡು ಯಾಚಕ ಮಾಡ್ಬೇಕಾ ನಿಮ್ ಜನ್ಮಕ್ಕೆ ಬೆಂಕಿ ಯಾಕ? ಅಣ್ಣ ಏ ಕಾಸು ಕೊಟ್ಟು ಬಂದೀನಿ, ನೀನೇ ಚೇಂಜ್ ಕೊಟ್ಟಿದಿ. ಕ್ಯಾಪಲ್ಲ ಸೇರ್ಸಿ ಹೊಡಿತೀನಿ ನೋಡೀಗ, ಕಾಸು ಕೊಟ್ಟೆ ಗಿಟ್ಟೆ ಅಂದ್ರೆ. ಇದೇ ಕಣ ಹಿಂಗ್ ಮಾತಾಡಿ ಕೊಟ್ಟಿನಿ ಅಂತಲ್ವಾ? ಬಾಯ್ ಮುಚ್ಚು. ಓಹೋ ಹೋ ಏನ್ ಅನ್ಕೊಬಿಟ್ಟಿದ್ಯಪ್ಪ? ನಿಮ್ಮಂತ ಕಳ್ಳನ್ ಮಕ್ಳು ಬರ್ತಾರೆ ಅಂತಾನೆ ಅಂಗಡಿ ನಾನು ಸಿ ಸಿ ಕ್ಯಾಮ್ರಾ ಮಡಗ್ಸೀನಿ ಗೊತ್ತಾ? ಎಲ್ಲನೂ ನೋಡ್ಕೊಂಡೇ ಬಂದಿರೋದಿಲ್ಗೆ. ಹಂಗೂ ಕಾಸು ಕೊಟ್ನೋ ಇಲ್ವೋ ಅಂತ ನಾವು ಕನ್ಫ್ಯೂಸ್ ಆಗಿವಿ. ಕೊಟ್ಟಿರ್ಬೋದು ಹಂಗೆ ಹೋದನ ಅಂತ ಅನ್ಕೊಂಡು ಸುಮ್ನಿವಿ. ದುಡ್ಡು ಕೊಟ್ಟಿದಾನೋ ಇಲ್ವೋ ಅಂತ ನಾವು ಕ್ಯಾಮ್ರಾದಲ್ಲಿ ನೋಡ್ನಿಲ್ವಾ? ಓಹೋ ಎಷ್ಟು ಮಟ್ಟಿಗೆ ಹೇಳೋನೋ ಕೊಟ್ಟಿನಿ ಅಂತ. ತಡಿ ಪೊಲೀಸವ್ರಿಗೆ ಫೋನ್ ಮಾಡಿ ನೀನು ಇಟ್ಕೊಡ್ತೀನಿ. ಬೂಟ್ ಕಲರ್ ಅದಿಲಿ ನಿನಗೆ. ದುಡ್ಡು ಕೊಟ್ಟು ತಕ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಹಸ್ಕ ಬಿದ್ದಿರ್ಬೇಕು. ಕದ್ಕ ಬತ್ತಾನೆ ಕದ್ಕೊಂಡು. ನಿನ್ನ ಎಕ್ತಿಗೆ ಬೆಂಕಿ ಯಾಕ? ನಿನ್ ಜನ್ಮಕ್ಕೆ ನಾನು ನಾಳೆ ಯಾಕಡ ಹೊಡಿಯ? ದುಡ್ಡು ತಕ ತಿನ್ನೋ ಯೋಗ್ಯತೆ ಇಲ್ವಾ? ಕದ್ಬಿಟ್ಟು ಕದ್ಬಿಟ್ಟು ಯಾಚಕ ಮಾಡ್ಬೇಕಾ ನೀವು? ಸರಿಯಾಗಿದ್ದೀರಿ. ಮೈ ಬಕ್ಸ್ ದುಡಿ ಕೆಲ್ಸಕ್ಕೆ ಹೋಗು ಬತ್ತದ ದುಡ್ಡು. ಓಹೋ ಜೂಜು ಜೂಜು ಅನ್ಕೊಂಡು ಹಿಂಗೆ ಜೂಜ್ ನಂಬ್ಕ ಕೂತ್ಕೊಂಡ್ರೆ ಹಿಂಗೆ ಪರಿಸ್ಥಿತಿ ಆಗೋದು. ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ ಇರು. ಸಿ ಸಿ ಕ್ಯಾಮ್ರಾನು ಅದೇ ಎಲ್ಲ ತೋರಿಸ್ತೀನಿ ಅವ್ರಿಗೆ. ಇನ್ನೊಂದ್ಸತಿ ಎಲ್ಲೂ ಯಾವ ಅಂಗಡಿಲಿಂತ ಕೆಲಸ ಮಾಡ್ಬಾರ್ದು ಹಂಗೆ ಮಾಡ್ತೀನಿ ನಿನಗೆ. ಲೋಪರ್ ನನ್ನ ಮಗನೇ, ಕಳ್ಳ ನನ್ನ ಮಗನೇ. ಓಹೋ ಎಂಥ ಧೈರ್ಯ ಮಾಡ ನೋಡಿ, ಎಂಥ ಧೈರ್ಯವ. ಅಣ್ಣ ಅದು ಸಾಲ ಕಣಣ್ಣ, ಆಮೇಲೆ ಸಾಲ ಕೊಡದ ಅಂತ ಹ್ಞೂ ತಕ ಬಂದೆ. ಯಾವನ್ಲ ಯಾವನ್ ಕೇಳಿದಿ ಸಾಲ ಕೊಡು ಅಂತ? ನಾನು ಹೇಳ್ದೆ ನಿಂಗೆ ಸಾಲ ಕೊಡ್ತೀನಿ ತಕೋಗಪ್ಪ ಆಮೇಲೆ ಕೊಡುವೆ ಅಂತ. ನಾನು ಹೇಳದನ್ಲ, ನನ್ನ ಮಗ ಹೇಳದನ್ಲ, ಯಾರು ಹೇಳಿ ಕೇಳಿ ಸಾಲ ಅನ್ಕತ್ತಂದೆ. ಈಗ ತಾನೇ ದುಡ್ಡು ಕೊಟ್ಟಿವ್ನಿ, ಚಿಲ್ಲರೆ ಕೊಟ್ಟಿದ್ದಿ ಅಂತ ಬೊಗಳಿದಿ, ಈಗ ಗೊತ್ತಾಗಿದ ತಕ್ಷಣ ಸಾಲ ಅಂತಿದ್ಯಾ? ಎಷ್ಟಪ್ಪನ ಗುಟ್ಟಿರ್ಬೇಕು ನೀನು. ಬಡ್ಡಿ ಆದ್ಮೇ ನಡಿ, ರೋಡಲ್ಲಿ ದರ ದರ ನಡ್ಕೋಗಿ ಸರ್ಕಲಲ್ಲಿ ಮಾನ ಮರ್ಯಾದೆ ಕಳಿತೀನಿ ನಿನ್ನ. ಎಲ್ರಿಗೂ ಹೇಳಿ ನಿಂಗೆ ಸಾಮಾನು ಕದ್ಕೋಗೋಣ ಅಂಗಡಿಲಿ ಅಂತ.
ಅಣ್ಣ ನಿಂದ ಅಮ್ಮಾಯಿ ಕನ್ನಡ ಹಂಗೆ ಮಾಡ್ಬೇಡ, ಏನೋ ಗೊತ್ತಿಲ್ಲ ತಪ್ಪು ಮಾಡ್ಬಿಟ್ಟಿನಿ, ನನ್ಗೆ ಸಂಸ್ಬಿಡೋಣ, ಇನ್ನೊಂದ್ಸತಿ ಹೆಂಗೆ ಮಾಡಕ್ಕಿಲ್ಲ ನೋಡು. ನಿನ್ನ ಸಾಮಾನು ತಂದಿರೋ ಇಲ್ಲಾವೆ ತಗೊಂಡೋಗೋಣ.
ಥೂ, ನಾಚಿಕೆ ಹಾಕಿಲ್ಲ ನಿನ್ನ ಜನ್ಮಕ್ಕೆ. ಗಂಡ್ಸಲ್ವ ನೀನು? ಗೇಯಕ್ಕೇನು ದೊಡ್ಡ ರೋಗವ ಗೂದೆ ರೋಗವ ಅಂತ ನಿನ್ಗೆ? ಮಾವು ಏನಮ್ಮ ಬುದ್ಧಿ ಹೇಳಿದಿ ನಿನ್ ಗಂಡಂಗೆ? ನೀನೇ ಕದ್ಕ ಬಂದೆ ಹೆಂಗೆ ಸಾಮಾನ? ಸರಿಯಾಗಿದ್ರೆ ಗಂಡ ಹೇಳ್ತೀನಿ, ಮಾನ ಮರ್ಯಾದೆ ಇಲ್ದಿರಾರ.
ಅಣ್ಣ ನಾನೇ ಕಣೆ ಹೇಳಾನೆ, ನೀನ್ ಬೈದಿದ್ರೆ ಈ ನನ್ನ ಮಗನ್ಗೆ ಹೇಳಿ. ನೀನು ಹೇಳಿದ್ ಅಂಗಡಿ ಸಾಮಾನು ಕತ್ಕಬ ಅಂತ. ಚೆನ್ನಾಗಿ ಮಾತಾಡ್ತೀರಿ ಬಿಡಿ.
ಮಾಡ್ತೀನಿ ನೋಡಿ, ನಿಮ್ಗೆ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ರೆ ಸರಿ ಆಯ್ತದೆ, ಆಗ್ಲೇ ಬುದ್ಧಿ ಬರೋದು ನಿಮ್ಗೆ ಅಲ್ಲವಾ.
ನಿಂದ ಅಮ್ಮಾಯಿ ಕನ್ನಡ ಹಂಗೆ ಮಾಡ್ಬೇಡ ಕಣಣ್ಣ, ಇನ್ನೊಂದ್ಸತಿ ಇಂಥ ಕೆಲಸ ಮಾಡಕ್ಕಿಲ್ಲ, ಹ್ಞೂ ನನ್ ಬಿಟ್ಬಿಡೋಣ.
ಏನ್ ಬಿಡೋದು ಏನ್ ಬಿಡೋದು ಅಂತ ಹುಡುಗಿಡ ಸೀನಿಲ್ಲ, ನೀನ್ ಮಾಡ್ತೀನಿ ನೋಡ್ಕೊ, ಹರಾಜಾಗ್ತೀನಿ ನಿನ್ನ ಬೀದಿ ನಿಲ್ಸ್ಬಿಟ್ಟು. ನಾನು ಏನ್ ಅನ್ಕೊಬಿಟ್ಟಿದಿ? ಈ ತರ ಎಷ್ಟ್ ಸತಿ ಮಾಡಿದಿ ನಮ್ಮ ಅಂಗಡಿಲಿ ನೀನು, ಅದೇನೇನು ಕದ್ಕೊ ಬಂದಿದ್ಯೋ ಏನೋ. ಪಕ್ಕಡೆನ್ ತೆಗಿಸ್ತೀನಿ ಸಿ ಸಿ ಕ್ಯಾಮ್ರಾ, ದಿನ ನೋಡ್ತೀನಿ, ನೀನು ಅದು ಯಾವತ್ತಾವತ್ತು ಬಂದೆ ಎಲ್ಲನೂ ನೋಡ್ತೀನಿ. ನಮ್ಮ ಅಂಗಡಿಲಿ ವ್ಯಾಪಾರ ಚೆನ್ನಾಗಾಯ್ತದೆ, ಯಾವಾಗ್ಲೂ ರಸ್ ಇರ್ತದೆ. ಆ ಅವ್ರ ಮಧ್ಯದಲ್ಲಿ ಅದೇನೇನು ಕದ್ದಿದ್ಯೋ, ನಮ್ಮ ಅಂಗಡಿಲಿ ಅದು ಎಷ್ಟು ಕಳ್ತನ ಮಾಡಿದ್ಯೋ ಏನೋ, ನಿನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ.
ಅಯ್ಯೋ ಅಣ್ಣಯ್ಯ, ದೇವ್ರ ಅಣೆಗೂ ಇಲ್ಲ ಕಣಣ್ಣಯ್ಯ, ಯಾವತ್ತೂ ಏನು ಕದ್ದಿಲ್ಲ. ಇವತ್ತೇ ಅದು ನಿನ್ನ ಕೈ ಸಾಮಾನು ಕಟ್ಸ್ಕೊಂಡು ಆಮೇಲೆ ದುಡ್ಡು ಕೊಡೋದ, ಇವಾಗ ದುಡ್ಡಿಲ್ಲ ಸಾಲ ಅಂತ ತಂದಿತ್ತು ಅಷ್ಟೇ.
ವ್ಯಾಪಾರ ಕೊಡಿದ್ರೆ ದಾವಡೆ ಅಲ್ಲೆಲ್ಲ ಉದ್ರೋಗ್ಬೇಕು. ಸಾಲವಂತೆ ಸಾಲ, ನಿಮ್ಮ ಅಪ್ಪ ಕೊಡ್ತೀನಿ ಅಂದ ನಮ್ಮ ಅಂಗಡಿಲಿ ಸಾಲವ?
ಸಂಸ್ಬಿಡೋಣ, ಇನ್ನು ಯಾವತ್ತೂ ಹೆಂಗೆ ಮಾಡಕ್ಕಿಲ್ಲ. ನಿಮ್ಮ ಅಂಗಡಿ ಕಡೆಗೆ ತಿರುಗು ನೋಡಿಕ್ಕಿಲ್ಲ, ನನ್ ಬಿಟ್ಬಿಡೋಣ. ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ, ಮಾನ ಮರ್ಯಾದೆ ಉಂಟೈತದೆ, ಬಿಟ್ಬಿಡೋಣ. ತಕಣ ನಿನ್ನ ಸಾಮಾನು ಇಲ್ಲೇ ಇಲ್ಲೇ ಇಟ್ಕೊಂಡು ನಿನ್ನ ಕೈಲಿ.
ಥೂ, ಕಿತ್ತೋದ್ ಬಡ್ಡೆವ, ನಿಮ್ಗೆಲ್ಲ ಮಾನ ಮರ್ಯಾದೆ ಬೇರೆ ಕೇಡು, ಅದು ಬೇರೆ ಇದ್ದದ. ತತ ನನ್ನ ಸಾಮಾನ ಇನ್ನೊಂದ್ಸತಿ ನಮ್ಮ ಅಂಗಡಿ ಕಡೆ ತಾವು ಕಾಣಿಸ್ಕೋ, ಆಗ ಮಾಡ್ತೀನಿ ಸರಿಯಾಗಿ ನಿನ್ನ. ಓಹೋ, ಏನ್ ಅನ್ಕೊಬಿಟ್ಟಿದಾನ ಕಣೆ, ಹೋಲಿ ಪಾಪ ಅಂತ ಬಿಡ್ತಾವನಿ. ನಮ್ಮ ಅಂಗಡಿ ಮಾತ್ರ ಅಲ್ಲ, ಇನ್ಯಾವ ಅಂಗಡಿ ಎಲ್ಲೇ ಆಗ್ಲಿ ಕದಿ ನಿನಗೆ ಮಾಡ್ತೀನಿ ಕಾಳ್ಮುಂಡೆವ. ಥೂ, ನಾಚಿಕೆ ಹಾಕಿಲ್ಲ ಜನ್ಮಕ್ಕೆ, ಎಂತ ನಾಯಿ ಜನೋ ಕಣೆ ನಿಮ್ದು ಬಡ್ಡೆ ತವ. ಇನ್ನೊಂದ್ಸತಿ ನಮ್ಮ ಅಂಗಡಿ ಕಡೆ ಕಾಲ್ಗಿಲ್ ಮಡ್ಗು, ಆಗ ಮಾಡ್ತೀನಿ.
ಅಯ್ಯೋ ಏನಪ್ಪ ಹಿಂಗಾಗೋಯ್ತು.
ಥು, ನಿಮ್ಮ ಅಕ್ಕ ಬೆಂಕಿ ಹಾಕ ಎಂತ ತಲೆ ಬಗ್ಸ್ಕೋತ ನೋಡು, ಎಷ್ಟು ಜೋರಾಗಿ ಮಾತಾಡ್ಬಿಟ್ಟು ಹೋದವನು. ಅಕ್ಕಪಕ್ಕದೆಲ್ಲ ಕೇಳಿಸ್ಕೊಂಡಿರ್ತಾರೆ, ಮಕ ತೋರ್ಸಂಗಿಲ್ಲ ಆಚೆಗೆ, ಹಂಗ್ ಮಾಡ್ಕೊಂಡ್ಸ್ಬಿಟ್ಟ.
ಸುಮ್ಮನಿರ್ಲೆ, ಯಾಕೋ ಕೇಳ್ತಿಲ್ಲಕಂತೆ.
ಹೋ ಕೇಳಿಸಿಲ್ಲ, ಮೆತ್ತಗ್ ಮಾತಾಡ್ಬಿಟ್ಟು ಹೋಗವನೆ. ಥೂ, ಕರ್ಮ ಕರ್ಮ. ಈಗ ತಂದಿರೋನು ಕಿತ್ಕೊ ಹೋದ. ಏನ್ ತಿಂದಿ ಹೊಟ್ಟೆಗೆ? ನೀರ್ ಕುಡ್ಕ ಬಿದ್ಕೋ ಅಂತ್ರಿ ನನ್ ಮಗ್ನೆ. ಅಮ್ಮ ಏನೇ ಬೇಕಮ್ಮ ಹೆಂಗ್ ಕಿರ್ಚ್ತೇವಿ? ಏನು ಅಂತ? ಏನೂ ಇಲ್ಲ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.